ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಸೊ ನಾವೀಗ ತಾಂತ್ರಿಕ ಮುದ್ರಾಸ್ಗಳ ಬಗ್ಗೆ ಬೇಕಾದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಿದೀವಿ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಮುದ್ರಾ ಯಾವ ಥರ ವರ್ಕ್ ಆಗುತ್ತೆ ಅಂತ. ಈಗ ಜನರಲ್ ಆಗಿ ನಾವೇನ್ ಮಾಡ್ತಿದೀವಿ, ಹಸ್ತ ಮುದ್ರಾಗಳು ಅಂತ ಅಂದ್ರೆ ಕೈಗಳನ್ನ ಬೆರಳುಗಳನ್ನ ಉಪಯೋಗಿಸಿ ಮಾಡುವಂತ ಮುದ್ರಾ. ಇನ್ನು ಮನೋಮುದ್ರ ಕೂಡ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಮ್ಗೆ ಆ ಏನ್ ಬೇಕು, ಆ ಯಶಸ್ಸೆಲ್ಲ ಬೇಕು ಅಂತಿದ್ದಾಗ ಅಥವಾ ಹಣ ಬೇಕು ಅಂತಿದ್ದಾಗ ಅಥವಾ ನಿಮ್ಗೆ ಏನು ಜೀವನದಲ್ಲಿ ಯಾವುದೋ ಒಂದು ಆಸೆ ಅಥವಾ ಆಕಾಂಕ್ಷೆ ಇರುತ್ತಲ್ವ, ಅದೆಲ್ಲ ಫಲಿಸ್ಬೇಕು ಅಂತಿದ್ದಾಗ ನಿಮ್ಮ ಮೈಂಡ್ ಹೇಗಿರ್ಬೇಕು, ತುಂಬಾ ಸ್ಟ್ರಾಂಗ್ ಇರ್ಬೇಕು. ಆ ವಿವೇಚನೆ ವಿವೇಕ ತುಂಬಾ ಚೆನ್ನಾಗಿರ್ಬೇಕು. ಆಗ ಮಾತ್ರ ನೀವು ಹೋದ ದಾರಿಲಿ ನಿಮ್ಗೆ ಸಕ್ಸಸ್ ಅನ್ನೋದು ಕಾಣಿಸ್ಕೊಳ್ಳೋದು. ಈ ಸಕ್ಸಸ್ ಬೇಕು ಅಂತ ಅಂದಾಗ ನಿಮಗೆ ಇರುವಂತ ಒಂದು ಮನೋಮುದ್ರ ಅಗೋಚರಿ ಮುದ್ರಾ. ಇದನ್ನ ಮಾಡೋರು ಸಾಧು ಸಂತಗಳು ಅಥವಾ ಅಘೋರಿಗಳು ಇವರೆಲ್ಲ ಮಾಡ್ತಾರೆ. ಯಾಕಂದ್ರೆ ಆ ಪವರ್ನ ಸಿದ್ಧಿ ಮಾಡ್ಕೊಳ್ಳಿಕ್ಕೆ. ಅಂದ್ರೆ ನಮ್ಗೀಗ ನಾವು ಮಾಯ ಆಗ್ಬೇಕು, ನಾವು ಎಲ್ಲೂ ಕಾಣಿಸ್ಲೇಬಾರ್ದು, ಆ ಥರ ಎಲ್ಲ ಅಷ್ಟು ಸಿದ್ಧಿ ಮಾಡ್ಕೊಳ್ತಿದ್ರು ಇಂಥ ಮುದ್ರಗಳನ್ನ ಉಪಯೋಗಿಸಿ. ಸೊ ಇದರಲ್ಲಿ ಕೈಯಲ್ಲಿ ನೀವು ಯಾವ ಮುದ್ರ ಬೇಕಾದ್ರೂ ಹಾಕ್ಬೋದು, ಜಸ್ಟ್ ಚಿನ್ಮುದ್ರ ಕೂಡ ಹಾಕೊಂಡು ಕೂತ್ಕೋಬೋದು. ಫೇಶಿಯಲ್ ಆರ್ಗನ್ ಅನ್ನ ಯೂಸ್ ಮಾಡಿ ಮಾಡುವಂತ ಮುದ್ರಕ್ಕೆ ಮನೋಮುದ್ರ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಪಂಚೇಂದ್ರಿಯಗಳು ಯಾವುದು, ಕಣ್ಣು, ಕಿವಿ, ಮೂಗು, ಬಾಯಿ, ಈ ತರ. ಸೊ ಈ ಪಂಚೇಂದ್ರಿಯಗಳನ್ನ ಯೂಸ್ ಮಾಡ್ಕೊಂಡು ಮಾಡುವಂತ ಮುದ್ರಕ್ಕೆ ಮನೋಮುದ್ರ ಅಂತ ಹೇಳ್ತಾರೆ. ಸೊ ಇವತ್ತು ಅಗೋಚರಿ ಮುದ್ರಾ ಅಂತಂದ್ರೆ ನಾಸಿಕಾಗ್ರ ಅಂದ್ರೆ ಮೂಗಿನ ತುದಿಯಲ್ಲಿ ಮಾತ್ರ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕು. ಆ ಕಡೆ ಈ ಕಡೆ ಎಲ್ಲೂ ನೋಡಬಾರ್ದು, ಕಣ್ಣನ್ನ ಬ್ಲಿಂಕ್ ಮಾಡಬಾರ್ದು. ಆದಷ್ಟು ಇದು ಮಾಡ್ತಾ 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 ನಿಮಗೆ ಸಿದ್ಧಿ ಆಗ್ತಾ ಹೋಗುತ್ತೆ. ಎಷ್ಟು ಲೆವೆಲ್ ಅಲ್ಲಿ ಸಿದ್ಧಿ ಆಗತ್ತಂದ್ರೆ ನಿಮ್ಮ ಫೋಕಸಿಂಗ್ ಆಗ್ಲಿ, ಕಾನ್ಸಂಟ್ರೇಷನ್ ಆಗ್ಲಿ ಎಲ್ಲೂ ಹೋಗಲ್ಲ, ಜಸ್ಟ್ ಮೂಗಿನ ತುದಿ. ಇದು ಒಂದು ವಿ ಶೇಪ್ ತರ ಕಾಣಿಸ್ತಾ ಹೋಗುತ್ತೆ. ಕೊನೆ ಕೊನೆಗೆ ಏನು ಕಾಣಿಸಲ್ಲ, ಒಂದು ಡಾಟ್ ಕಾಣಿಸುತ್ತೆ. ಅಷ್ಟು ಪವರ್ ನಿಮ್ಮ ಮೈಂಡಿಗೆ ಬರ್ತಾ ಹೋಗುತ್ತೆ. ಜಸ್ಟ್ ಈ ತರ ಕಾನ್ಸಂಟ್ರೇಟ್ ಮಾಡೋದು ಅಷ್ಟೇನೆ, ಇದೇ ಮನೋಮುದ್ರ. ಸೊ ಇದರಲ್ಲಿ ಅಗೋಚರಿ ಮುದ್ರಾ ಅಂದ್ರೆ ಸೊ ನಿಮ್ಗೆ ಆ ಪವರ್ ನಿಮ್ಗೆ ಬರುತ್ತೆ, ಅಗೋಚರವಾಗಿರುವಂತ ಪವರ್ಸ್ ಬರುತ್ತೆ ಅಂತ. ಅದಕ್ಕೋಸ್ಕರನೇ ಇದನ್ನ ಮಾಡುವಂಥದ್ದು. ಅಂದ್ರೆ ತಾಂತ್ರಿಕ ಮುದ್ರಾಸಲ್ಲಿ ನೀವು ಸಿದ್ಧಿ ಪಡ್ಕೊಳ್ತಾ ಹೋಗ್ಬೇಕು, ನಮ್ಗೆ ಆ ಪವರ್ ಎಲ್ಲ ಸಿದ್ಧಿ ಆಗ್ಬೇಕು. ನೀವೊಂದು ದೇವ್ರದ್ದು ಒಂದು ಪೂಜೆ ಮಾಡಿದ್ರೆ ನಿಮ್ಗೆ ಏನ್ ಬರ್ಬೇಕು, ಆ ಫಲ ಬರ್ಬೇಕು. ಪೂಜೆ ಮಾಡ್ಲಿಕ್ಕೆ ಏನ್ ಬೇಕು, ಆ ನಿಮ್ಗೆ ಕೂತ್ಕೊಳ್ಳಿಕ್ಕೆ ಅಥವಾ ಅದು ಸಿದ್ಧಿ ಆಗ್ಲಿಕ್ಕೆ ಅಥವಾ ಕಾನ್ಸಂಟ್ರೇಷನ್ಗೆ, ಫೋಕಸಿಂಗಿಗೆ ಆ ಪವರ್ ಬೇಕು. ಆವಾಗ ಮಾತ್ರ ನಮ್ಗೆ ಸಿದ್ಧಿ ಆಗ್ತಾ ಹೋಗುವಂಥದ್ದು. ಅಂತ ಮುದ್ರ ಅಗೋಚರಿ ಮುದ್ರ. ಕೈನ ಜಸ್ಟ್ ಚಿನ್ಮುದ್ರದಲ್ಲೇ ಕೂತ್ಕೊಳ್ಳಿ. ಕಣ್ಣನ್ನ ಮೂಗಿನ ತುದಿ ನಾಸಿಕಾಗ್ರದಲ್ಲಿ ಮಾತ್ರ ಇಡ್ಬೇಕು. ಹೀಗೆ ಕಾನ್ಸಂಟ್ರೇಷನ್ ಮಾಡ್ತಾ ಹೋಗಿ. ಕಣ್ಣು ಇಲ್ಲಿ ಅರ್ಧ ನಿಮೀಲಿತ, ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಥರ್ಡ್ I opening Mudra ಅಂತಾನು ಕೂಡ ಹೇಳ್ತಾರೆ. ಅಂದ್ರೆ ನಮ್ಮ ಒಂದು ಆಜ್ಞಾ ಚಕ್ರ ಆಕ್ಟಿವೇಟ್ ಆಗ್ಲಿಕ್ಕೆ, ಥರ್ಡ್ I open ಆಗ್ಲಿಕ್ಕೆ ಕೂಡ ಈ ಮುದ್ರ ಪವರ್ಫುಲ್ ಆಗಿ ಇರುವಂತ ಮುದ್ರ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಎಷ್ಟು ಸಾಧನೆ ಮಾಡ್ತೀರಿ, ಅಷ್ಟು ರಿಸಲ್ಟ್ ನಮಗ್ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಅರ್ಧ ಕಣ್ಣನ್ನ ತೆರಿಬೇಕು ಹೀಗೆ. ಇಲ್ಲಿ ನೀವು ಜಸ್ಟ್ ಮೂಗಿನ ತುದಿನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ಬೇಕು ಈ ತರ. ಇಲ್ಲಿ ಕಣ್ಣು ಮುಚ್ಚಿರೋದಿಲ್ಲ, ಬಟ್ ಕಣ್ಣು ಮುಚ್ಚಿದ ಹಾಗೆ ಕಾಣಿಸುತ್ತೆ. ಸೊ I balls actually ಇಲ್ಲಿ ಬಂದಿರುತ್ತೆ, ಹೀಗೆ ಹೀಗೆ ಬಂದಿರುತ್ತೆ. ಸೊ ನೀವು ಮಾಡ್ತಾ ಮಾಡ್ತಾ ಅದು ನಿಮಗೆ ಗೊತ್ತಾಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನಿಮಗೊಂದು ಹೆಡ್ಏಕ್ ಬರ್ಬೋದು, ಏನೋ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಬಹುದು. ಸೊ ಅದಕ್ಕೋಸ್ಕರ ಒಂದು two minutes three minutes practice ಮಾಡ್ತಾ ಬನ್ನಿ, ಆಮೇಲೆ ನಿಧಾನಕ್ಕೆ ಇನ್ಕ್ರೀಸ್ ಮಾಡ್ಕೊಳ್ತಾ ಬನ್ನಿ. ಸೊ ನಮಗೆಲ್ಲ ಸಿದ್ಧಿ ಆಗ್ಬೇಕು ಅಂತ ಸಿದ್ಧಿ ಆಗ್ಬೇಕು ಅಂತಿದ್ರೆ ಇಂಥ ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.